ಆತ್ಮೀಯ ಆಧ್ಯಾತ್ಮಿಕ ಬಂಧುಗಳೇ, ಯೋಗಿನ್ ಮಾ ಹೀಗೆ ಶ್ರೀರಾಮಕೃಷ್ಣರಿಂದ ಆಕರ್ಷಿತಳಾಗಿ ಬಂದು ಅವರ ಸರಳವಾದಂಥ ನಡತೆ, ತಪಸ್ವಿಯಾದಂಥ ಜೀವನ, ಅವರ ಆವಾಗ ಆವಾಗ ಅನುಭವಿಸುವಂಥ ಭಾವ ಸಮಾಧಿ ಮೊದಲಂಥ ಭಗವದ್ ಆನಂದ, ಜೊತೆಗೆ ಅಲ್ಲಿ ನಡೀತಾ ಇರ್ತಕ್ಕಂಥ ಸಂಕೀರ್ತನೆ, ಇದನ್ನೆಲ್ಲವನ್ನ ನೋಡಿ ಬಹಳ ಸಂತುಷ್ಟಳಾಗ್ತಾಳೆ. ಮತ್ತು ಏನಾದರೂ ತಿಂಡಿ ತಂದ್ರೆ ಶ್ರೀರಾಮಕೃಷ್ಣರು ಅವರು ತಂದಂಥ ತಿಂಡಿಯನ್ನ ಬಹಳ ಪ್ರೀತಿಯಿಂದ ಸ್ವೀಕರಿಸಿ ತಿಂತಾ ಇದ್ದನ್ನು ನೋಡಿ ಅವಳಿಗೆ ಸಂತೋಷ ಆಗುತ್ತೆ. ಅವಾಗವಾಗ ದಕ್ಷಿಣೇಶ್ವರಕ್ಕೆ ಬಂದು ಬಂದು ಹೋಗ್ತಿರ್ತಾಳೆ. ಅವಳು ಹೇಳ್ತಾಳೆ, ನಾನು ಒಂದು ಸಾರಿ ಬಂದಂದ್ರೆ ಒಂದು ವಾರ ನಾನು ಅಲ್ಲಿಂದ ದಕ್ಷಿಣೇಶ್ವರಕ್ಕೆ ಬಂದು ಹೋದಂಥ ಒಂದು ವಾರ ಪೂರ್ಣ ನಾನು ಉನ್ನತ ಭಾವದಲ್ಲಿ ಇರ್ತಾ ಇದ್ದೆ ಅಂತ. ಅದಕ್ಕೆ ಮತ್ತೆ ಅವಾಗ ಅವಾಗ ಹೋಗ್ತಿದ್ವು. ಅಂದ್ರೆ ಯಾಕೆ ಉನ್ನತ ಭಾವ, ಹೀಗೆ ಒಬ್ಬ ಮಹಾತ್ಮನನ್ನು ನೋಡಿದಾಗ ಅದೇ ಭಾವದಲ್ಲಿ ಇರುವುದು ಆ ಸಾಧಕರ ಒಂದು ಅವಸ್ಥೆ, ಅದು ಕೂಡ ಪ್ರಾರಂಭದಲ್ಲಿ ಇರ್ತಕ್ಕಂಥದ್ದು. ಹಾಗೆ ಆಮೇಲೆ ಶ್ರೀರಾಮಕೃಷ್ಣ ಅವಳಿಗೆ ಹೇಳಿದರು, ನಿನ್ನ ಕುಲಗುರು ಕೊಟ್ಟಿರ್ತಕ್ಕಂಥ ಮಂತ್ರ ಇದೆಯಲ್ಲ ಅದನ್ನೇ ಜಪ ಮಾಡು ಅಂತ ಹೇಳಿ ಅವಳಿಗೆ ಹೇಳ್ತಾರೆ. ಹೀಗೆ ಆಮೇಲೆ ಹೇಳ್ತಾರೆ, ನೋಡು ನಿನ್ನ ಇಷ್ಟ ದೇವತೆ ಇಲ್ಲಿದೆ ಅಂತ ತಮ್ಮನ್ನು ತೋರಿಸಿಕೊಂಡು ಹೇಳ್ತಾರೆ. ನೀನು ಯಾವ ಇಷ್ಟ ದೇವತೆಯನ್ನ ದರ್ಶನ ಮಾಡ್ಬೇಕಂತಿದ್ದೀಯೋ ಅದು ಇಲ್ಲಿದೆ ಅಂತ ತಮ್ಮನ್ನು ತೋರಿಸಿ ಹೇಳ್ತಾರೆ. ನಿನ್ನ ಇಷ್ಟ ದೇವತೆ ಇಲ್ಲಿದೆ, ನೀನು ನನ್ನನ್ನ ಕುರಿತು ಯೋಚಿಸಿದಾಗ ನಿನ್ನ ಇಷ್ಟ ದೇವತೆಯ ಜ್ಞಾಪಕವೇ ಬರುತ್ತದೆ ಅಂತ ಭರವಸೆ ನೋಡಿ. ಸಾಮಾನ್ಯರಾದ ಸಾಮಾನ್ಯ ಗುರುಗಳಾಗಲಿ ಯಾರು ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಹೇಳಿದರು. ಮತ್ತೆ ಒಂದಷ್ಟು ಜಪ ಹೇಗೆ ಮಾಡಬೇಕು, ಜಪ ಮಾಡಬೇಕಾದ್ರೆ ಕೈ ಬೆರಳುಗಳಲ್ಲಿ 4 ಬೆರಳು ಅದನ್ನ ಒತ್ತಿಟ್ಕೊಂಡಿರ್ಬೇಕು, ಬೆರಳುಗಳ ನಡುವೆ ಜಾಗ ಖಾಲಿ ಬಿಟ್ರೆ ಜಪದ ಫಲ ಹೋಗ್ತದೆ ಅಂತ ಒಂದು ಹೊಸ ವಿಷಯ, ಎಲ್ಲಿ ಕೂಡ ಕೇಳದೇ ಇರ್ತಕ್ಕಂಥ ವಿಷಯವನ್ನ ಶ್ರೀರಾಮಕೃಷ್ಣ ಅವಳಿಗೆ ಹೇಳ್ತಾರೆ. ಆಮೇಲೆ ಹೇಳ್ತಾರೆ, ಈ ಕಲಿಯುಗದಲ್ಲಿ ಗೋಪಾಲ ಮಂತ್ರ ಅಥವಾ ಕಾಳಿ ಮಂತ್ರ ಬೇಗನೆ ಫಲ ಕೊಡ್ತಾವೆ ಅಂತ ಹೇಳಿ ಅವರು ಹೇಳ್ತಾರೆ. ಹೀಗೆ ಅವರಿಗೆ ಅತ್ಯಂತ ಸಾಧನಾ ಮಾರ್ಗವನ್ನ ಶ್ರೀರಾಮಕೃಷ್ಣರು ಅವರಿಗೆ ಬೋಧನೆ ಮಾಡ್ತಾರೆ. ಸಾಧನೆ ಮಾಡ್ತಾ ಮಾಡ್ತಾ ಅವಳಿಗೆ ಮುಂದೆ ನಮಗೆ ಅದು ಗೊತ್ತಾಗುತ್ತೆ. ಅವಳ ಜೀವನ ನೋಡಿದಾಗ ಶ್ರೀರಾಮಕೃಷ್ಣರು ಎಷ್ಟೊಂದು ಮಂತ್ರಗಳನ್ನ ಅವಳಿಗೆ ಉಪದೇಶ ಮಾಡಿರ್ತಾರೆ ಅಂತ ಹೇಳಿ. ಆಮೇಲೆ ಬೃಂದಾವನಕ್ಕೆ ಹೋದಾಗ ಅವಳು ಶ್ರೀ ಮಾತೆ ಶಾರದಾ ದೇವಿಯರಿಗೆ ಅದನ್ನ ಹೇಳ್ತಾರೆ. ಅಂದ್ರೆ ಶಾರದಾ ಮಾತೆ ಒಂದ್ಸರಿ ಶಾರದಾ ಮಾತೆಯವರಿಗೆ ಶ್ರೀರಾಮಕೃಷ್ಣರು ಅಂದ್ರೆ ಶರೀರ ಬಿಟ್ಟಾದ್ಮೇಲೆ ದರ್ಶನ ಕೊಟ್ಟು ಯೋಗಿನ ಮಾರ್ಗದ ನಾನು ಹೇಳಿದ್ದೆ ನೋಡು ಅಂತ ಹೇಳಿ ಹೇಳ್ತಾರೆ. ಹೀಗೆ ಅಲ್ಲಿ ಅದು ಮುಂದಿನ ವಿಷಯ. ಈಗ ಯೋಗಿನ ಮಾ ಅಲ್ಲಿ ಬಂದು ಹೋಗ್ತಾ ಇದ್ದಾಳೆ. ಆಮೇಲೆ ಆಮೇಲೆ ಅವಳು ಶಾರದಾ ಮಾತೆಯವರ ಜೊತೆಗೆ ಅಲ್ಲೇ ನಹಬತ್ ಖಾನೆಯಲ್ಲಿ ವಾಸ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಇಲ್ಲಿ ಶ್ರೀರಾಮಕೃಷ್ಣರ ಕೋಣೆ, ಆ ಕಡೆಗೆ ಶ್ರೀ ಮಾತೆಯವರ ಕೋಣೆ, ಇದರ ಮಧ್ಯೆ ಅವರಿಬ್ಬರ ಮಧ್ಯೆ ಒಂದು ಸಂಪರ್ಕ ಕೊಂಡಿಯಾಗಿ ಯೋಗಿನ್ಮ ಅಲ್ಲಿ ಕೆಲಸ ಮಾಡ್ತಾಳೆ. ಶ್ರೀರಾಮಕೃಷ್ಣರ ಭಾವನೆಗಳನ್ನ ಶ್ರೀರಾಮಕೃಷ್ಣರು ಹತ್ತಿರ ಹೋದಾಗ ಈ ಶಾರದಾ ಮಾತೆಯವರು ಯಾವಾಗಲೂ ಅಲ್ಲಿ ಹೋಗ್ತಿರ್ಲಿಲ್ಲ. ಹಾಗಾಗಿ ಶ್ರೀರಾಮಕೃಷ್ಣರ ಹತ್ತಿರ ಹೋದಾಗ ನಡೆದಂಥ ಘಟನೆಗಳನ್ನ ಅವರಿಂದ ಮಾತುಕೊಂಡು ಬಂದು ಶ್ರೀಮಾತೆಯವರಿಗೆ ಹೇಳುವಂಥದ್ದು. ಹೀಗೆಲ್ಲ ಶ್ರೀಮಾತೆಯವರಿಗೆ ತುಂಬಾ ಆಪ್ತಳಾಗ್ತಾಳೆ ಯೋಗಿನ್ಮ. ಎಷ್ಟು ಆಪ್ತಳು ಅಂತಂದ್ರೆ ಶ್ರೀ ಮಾತೆಯವರೇ ಹೇಳ್ತಾ ಇದ್ರು, ಯೋಗಿನ್ ನನ್ನ ಜಯ ಅಂದ್ರೆ ಜಗನ್ಮಾತೆಯ ಗೆಳತಿ, ಅಷ್ಟಸಖಿಯಲ್ಲಿ ಒಬ್ಬಳ ಹೆಸರು ಜಯ ಅಂತ. ಅವಳು ನನ್ನ ಜಯ ಇದ್ದ ಹಾಗೆ, ನನ್ನ ಗೆಳತಿ ಇದ್ದ ಹಾಗೆ ಅಂತ, ಜೊತೆಗೆ ಸೇವಕಿ ಎಲ್ಲವೂ ನನಗೆ ಅವಳೇ ಅಂತ ಹೇಳಿ ಶ್ರೀ ಮಾತೆಯವರು ಹೇಳ್ತಾರೆ ಅಂತಂದ್ರೆ ಈ ಶ್ರೀ ಮಾತೆಯವರ ಜೀವನದಲ್ಲಿ ರಾಮಕೃಷ್ಣರ ಮಧ್ಯೆ ಎಂಥ ಒಂದು ಅದ್ಭುತವಾದಂಥ ಸೇವೆಯನ್ನ ಯೋಗಿನ್ಮ ಮಾಡಿದ್ದು ಅನ್ನುವಂಥ ಚಿತ್ರಣ ನಮಗೆ ಗೊತ್ತಾಗುತ್ತೆ. ಮತ್ತೆ ಯೋಗಿನ್ಮ ಹೇಳ್ತಾ ಇದ್ಲು, ನಾನು ಅಲ್ಲಿಗೆ ಹೋದಾಗಲೆಲ್ಲ ಶ್ರೀ ಮಾತೆಯವರು ನನ್ನನ್ನು ಆಪ್ತಳೆಂದು ಪರಿಗಣಿಸಿ ಕೆಲವೊಂದು ವಿಷಯಗಳಲ್ಲಿ ಸಲಹೆ ಕೇಳುವರು. ನಾನು 7-8 ದಿನಗಳಿಗೊಮ್ಮೆ ಅಲ್ಲಿಗೆ ಹೋಗುತ್ತಿದ್ದೆ. ಕೆಲವೊಮ್ಮೆ ರಾತ್ರಿಯನ್ನು ಅಲ್ಲಿಯೇ ಕಳೆಯುತ್ತಿದ್ದೆ. ಆಗ ಶ್ರೀ ಮಾತೆ ಅವರು ನನ್ನನ್ನು ಅವರ ನಹಬತ್ ಖಾನೆಯಲ್ಲಿ ಮಲಗಿಸಿಕೊಳ್ಳುತ್ತಿದ್ದರು ಅಂತ. ಹೀಗೆ ಜಗನ್ಮಾತೆಯ ಅವತಾರವಾಗಿ ಬಂದಿರತಕ್ಕಂಥ ಶ್ರೀ ಮಾತೆಯವರ ಜೊತೆಗೆ ಅಷ್ಟೊಂದು ಆಪ್ತತೆಯಿಂದ ಇರಬೇಕು ಅಂತಂದ್ರೆ ಇವಳು ಎಂಥ ಪರಿಶುದ್ಧಳಾಗಿರ್ಬೇಕು, ಎಂಥ ಯೋಗ್ಯತೆ ಅವಳಿಗಿರ್ಬೇಕು ಅನ್ನೋದನ್ನ ಹೊರಗಿನ ಜೀವನ ಅದು ಏರುಪೇರುಗಳಾಗಿದ್ದು ಬೇರೆ ವಿಷಯ, ಆದ್ರೆ ಒಳಗೆ ಅವಳು ಎಂಥವಳಿದ್ಲು ಅನ್ನೋದನ್ನ ಈ ಒಂದು ಘಟನೆಗಳಿಂದ ನಮಗೆ ಗೊತ್ತಾಗತ್ತೆ.